Sir ನಮಸ್ಕಾರ, ಅದು ಅಶೋಕ್ ಲೇಲ್ಯಾಂಡ್ ಟಿಪ್ಪರ್ ಗಾಡಿ ವಾಟ್ಸಪ್ ಮಾಡಲ್ಲ, ಸೇಲಿಗಿರೋದಾ?
ಹಾಂ ಸರ್, ಸೇಲ್ಗಿದೆ ಸರ್ ಗಾಡಿ.
ಸರ್, ಮಾಡಲ್ ಎಷ್ಟು ಗಾಡಿದು?
Two thousand twenty one model sir.
Sir, ಎಷ್ಟು ಓನರ್ ಗಾಡಿ?
ಫಸ್ಟ್ ಓನರ್ ಗಾಡಿ ಸರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಎಂಬತ್ತೆರಡು ಸಾವಿರ ಕಿಲೋಮೀಟರ್ ರನ್ ಇದೆ ಸರ್.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಹಾಂ, ಟೈರ್ ಎಲ್ಲ seventy per seventy five percent ಇದೆ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಫುಲ್ ಕಂಡೀಷನ್ ಕಂಡೀಷನ್ ಇದೆ ಸರ್ ಗಾಡಿ, ಸಿಂಗಲ್ ಓನರ್ ಗಾಡಿ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸಿಂಗಲ್ ಡ್ರೈವರ್ ಸರ್. ಹಾಂ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್, ಗಾಡಿ ಮೇಲೆ ಲೋನ್ ಇದೆ.
ಸರ್, ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರಾ?
ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತೀವಿ ಸರ್, ಇಲ್ಲ ಬೇಕಾದ್ರೆ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು ಕ್ರಾಚ್ ಏನಾರು ಆಗಿದ್ದು ಮತ್ತು ರೀಪೇಂಟ್ ಮಾಡಿರೋದು ಏನಾರು ಆಗಿದೆಯಾ?
ಏನಿಲ್ಲ ಸರ್, ಯಾವ ಡೆಂಟ್ ಇಲ್ಲ, ಕ್ರಾಚ್ ಇಲ್ಲ ಸರ್.
ಸರ್, ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಗಾಡಿಯಲ್ಲಿ.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಸಂಡೂರು ಸರ್.
ಸರ್, ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಬಳ್ಳಾರಿ ಜಿಲ್ಲೆ, ಸಂಡೂರು ತಾಲೂಕು ಸರ್.
ಸರ್, ನೀವು ಓನರಾ ಡೀಲರ್ ಮಾತಾಡೋದು?
Owner sir, driver cum owner sir.
Sir, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಟ್ರಾನ್ಸ್ಫರ್ ಅಗ್ರಿಮೆಂಟ್ ಎಲ್ಲ ಯಾರು ಮಾಡಿಸ್ಕೋಬೇಕಾ?
ಅವ್ರು ಬ ಅವ್ರು ಮಾಡಿಸ್ಕೊಂತಾರೆ ಅಂದ್ರೆ ಅವ್ರು ಮಾಡಿಸ್ಕೊಂಡು ಸರ್, ಇಲ್ಲ ನಾವು ಮಾಡಿಸ್ಕೊಡ್ತೀವಿ. ಅದು ಚಾರ್ಜಸ್ ಏನಿದೆ ಅದು ಕೊಡ್ಬೇಕಾಗುತ್ತೆ ಸರ್.
ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡಬೇಕು?
ಸರ್?
ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮ್ಮ ಕೈ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡ್ರೆ?
ಅದು ಸೆಟ್ಲ್ಮೆಂಟಿಗೆ ಬಿಟ್ಟು ಏನಿದೆ ಸರ್ ಅಮೌಂಟ್ ಅಷ್ಟು ಕೊಡ್ಬೇಕಾಗುತ್ತೆ.
ಎಷ್ಟು ಕೊಡ್ಬೇಕು ಅದೇ?
ಡಿಫ್ರೆಂಟ್ ಅಮೌಂಟ್ ಏನು ಬರುತ್ತೆ ಸರ್ ಸೆಟ್ಲ್ಮೆಂಟ್ ಸೆಟ್ಲ್ಮೆಂಟ್ ಮಾಡಿಸಿದ್ರೆ ಗಾಡಿ ಮೇಲೆ, ಆ ಡಿಫ್ರೆಂಟ್ ಅಮೌಂಟ್ ಕೊಡ್ಬೇಕಾಗುತ್ತೆ ಸರ್.
ಹ್ಞೂ ಅದು ಎಷ್ಟು ಬರ್ಬೋದು ಮ್ಯಾಕ್ಸಿಮಮ್ ನಿಮ್ಗೆ ಎಷ್ಟು ಕೊಡಬೇಕು?
ಒಂದು ಆರೂವರೆ ಏಳು ಲಕ್ಷ ಬರುತ್ತೆ ಸರ್ ಡಿಫ್ರೆಂಟ್ ಅಮೌಂಟ್. ಗಾಡಿ ಮೇಲೆ ಹದಿನೇಳು ಲಕ್ಷ ಲೋನ್ ಇದೆ ಸರ್.
ಹದಿನೈದು ಲಕ್ಷ ಲೋನ್ ಇದೆ.
ಹಾಂ ಸರ್.
ಅದೆಲ್ಲ ಲೆಕ್ಕ ಮಾಡಿ ಕಂಟಿನ್ಯೂ ಕೊಟ್ಟರೆ ನಿಮ್ಗೆ ಇನ್ನೂ ಏಳು ಲಕ್ಷ ಕೈ ಕ್ಯಾಶ್ ಕೊಡಬೇಕಾ?
ಹಾಂ ಸರ್.
ಏಳು ಲಕ್ಷ ಕೈ ಕ್ಯಾಶ್ ಕೊಟ್ಟು ಮಿಕ್ಕ ಲೋನ್ ಕಂಟಿನ್ಯೂ ಮಾಡ್ಕೊಂಡ್ರೆ ನಡೆಯುತ್ತೆ.
ಹಾಂ, ನಡೆಯುತ್ತೆ.
ಫುಲ್ ಲೋನ್ ಕ್ಲೋಸ್ ಮಾಡಿ ಅವ್ರಿಗೆ ಟ್ರಾನ್ಸ್ಫರ್ ಆಗ್ಬೇಕಂದ್ರೆ ಎಷ್ಟು ಕೊಡ್ಬೇಕು ಅಮೌಂಟ್, ಟೋಟಲ್ ಅಮೌಂಟ್ ನಿಮಗೆ?
ಅವರಾ ಸರ್?
ಹ್ಞೂ.
ಅದು ಫೈನಾನ್ಸಲ್ಲಿ ಮಾತಾಡ್ಬೇಕಾಗತ್ತೆ ಸರ್, ಎಷ್ಟಿದೆ ಡಿಫ್ರೆಂಟ್ ಎಲ್ಲ.
ಮ್ಯಾಕ್ಸಿಮಮ್ ಎಷ್ಟಿರ್ಬೋದು?
ಮ್ಯಾಕ್ಸಿಮಮ್ ಇವಾಗ ಗಾಡಿ ಮೇಲೆ ಹದಿನೈದುವರೆ ಲೋನ್ ಇದೆ ಸರ್.
ಹ್ಞೂ.
ಗಾಡಿ ರೇಟ್ ಬಂದುಬಿಟ್ಟು ಇಪ್ಪತ್ತಾರೂವರೆ ಸರ್.
ಹ್ಞೂ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಗಾಡಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ನೀಟಾಗಿ ನೋಡಿ ಲೆಕ್ಕ ಮಾಡಿ ಸ್ವಲ್ಪ ಒಳ್ಳೆ ರೇಟಿಗೆ ಗಾಡಿ ಕೊಡಿರಿ.
ಹಾಂ sir, okay, thank you sir.
ಆದಷ್ಟು ಕಡಿಮೆ ಮಾಡಿ ಕೊಡಿರಿ.
ಹಾಂ sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.